ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಚಿಕ್ಕದಾಗಿ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾಗ್ಯ ಮತ್ತೆ ಇಡೀ ಕುಟುಂಬ, ಆದೀಶ್ವರ್ ಎಲ್ಲರೂ ಕೂಡ ಟ್ರಿಪ್ಗೆ ಹೋಗ್ತಿರ್ತಾರೆ. ಬಸ್ ಹೋಗೋ ದಾರಿಲಿ ಕೈ ಕೊಡುತ್ತೆ. ಆಗ ಮಯೂರ ಮತ್ತೆ ಕಂಟಿ ಬಂದಿದ್ದ ಇಲ್ಲಿ ಕಂಟಿ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಇದರಿಂದಾಗಿ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ದುಡ್ಡು ಕೊಡೋಕೆ ಹೋಗ್ತಾರೆ, ದುಡ್ಡನ್ನು ತಗೊಳ್ಳೋದಿಲ್ಲ ಕಂಟಿ. ನಿಮ್ಮ ಕುಟುಂಬ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಅಂತ ಮಯೂರ ಹೇಳೋದಕ್ಕೆ, ನಿಮ್ಮದು ಕೂಡ ಇದೇ ರೀತಿ ದೊಡ್ಡ ಕುಟುಂಬನ ಅಂತ ಕೇಳ್ತಾರೆ ಕುಸುಮ ಅವರು. ಇಲ್ಲ, ನಾವಿರೋದೇ ನಾಲ್ಕು ಜನ ಗಂಡ್ಮಕ್ಳು, ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ, ಅಮ್ಮ ಇಲ್ಲ, ಅಪ್ಪ ಇದ್ದಾರೆ, ಇದ್ರು ಇಲ್ಲದೆ ಇರೋ ಆಗಿದ್ದಾರೆ ಅಂತ ಎಮೋಷ್ನಲ್ ಆಗ್ತಾನೆ ಮಯೂರ. ಜೊತೆಗೆ ಇಲ್ಲಿ ಭಾಗ್ಯ ಮತ್ತೆ ಆದಿಯನ್ನ ನೋಡಿದೆ, ನಿಮ್ಮಿಬ್ರು ಥರನೇ ನನ್ನ ಅಣ್ಣ ಅದಕ್ಕೆ ಇರಬೇಕು ಅನ್ನುವ ಆಸೆ, ಈ ಅಕ್ಕನ ಥರನೇ ನನಗೂ ಅದಕ್ಕೆ ಸಿಗಬೇಕು ಅಂತ ಆಸೆ ಅಂತ ಹೇಳಿದಾಗ ಇಲ್ಲಿ ಭಾಗ್ಯ ಮತ್ತೆ ತಾಂಡವ್ ನಾವಿಬ್ರು ಗಂಡ ಹೆಂಡತಿ ಅಲ್ಲ, ಜಸ್ಟ್ ಫ್ರೆಂಡ್ಸ್ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕಂಟಿ ಅವನು ಗೊತ್ತಾಗಿಲ್ಲ ಅಂತ ಹೇಳಿ ಕ್ಷಮೆ ಕೇಳ್ತಾರೆ. ತದನಂತರ ಎಲ್ಲರೂ ಕೂಡ ಗಾಡಿ ರಿಪೇರಿ ಮಾಡಿದ್ದೆ ಬಸ್ ಹತ್ಕೊಂಡು ಹೋಗ್ತಿರ್ತಾರೆ. ಕುಸುಮವ್ರು ಬಂದಿದ್ದೆ, ತುಂಬ thanks, ಈ ರೀತಿ ಹೇಳೋದಕ್ಕೆ ನಂಗೆ ತುಂಬ ಖುಷಿ ಆಯಿತು, ಆದಿ ಮತ್ತು ಭಾಗ್ಯನ ಗಂಡ ಹೆಂಡತಿ ಅಂತ ಹೇಳಿದ್ರಿ ಅಂತ ದುಡ್ಡು ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಹೀಗೆ ಹೋಗ್ತಿರ್ಬೇಕಿದ್ರೆ ದಾರಿ ಮಧ್ಯದಲ್ಲಿ ಸೌಂದರ್ಯ ಬಂದು ಬಸ್ಸನ್ನು ಹತ್ಕೋತಾರೆ. ಏನಪ್ಪಾ ಇದು, ಯಾಕೆ ಇವಳು ಬಂದ್ಲು ಅಂತ ಕುಸುಮ ಅವ್ರಿಗೆ ಯೋಚನೆ. ಆ ಕಡೆ ಮೀನಾಕ್ಷಿ ಅವರು ಕಾಲ್ ಮಾಡಿ, ಅವಳು ನಮ್ಮ ಲೇಡಿ ಒಂದು ಕ್ಲಬ್ಬಲ್ಲಿ ಮೆಂಬರ್ ಆಗಿದ್ದಾಳೆ, ಊರಿಗೆ ಹೋಗಬೇಕು ಅಂದು ನಾನೇ ನಿನಗೆ ಹೇಳಬೇಕಿತ್ತು ಅವಳು ಈ ಬಸ್ ಹತ್ಕೊಂಡು ಬರ್ತಾಳೆ ಅಂತ, ಹಾಗಾಗಿ ನಾನೇ ಅವಳನ್ನ ಕಳಿಸ್ತೆ ಅಂತ ಹೇಳ್ತಾರೆ. ಈ ಕಡೆ ಮೀನಾಕ್ಷಿ ಅವರ ಪ್ಲ್ಯಾನ್ ಆಕೆಯನ್ನು ಆದಿಗೆ ಹತ್ರ ಮಾಡೋದು, ಮದುವೆ ಮಾಡೋದಾಗಿರುತ್ತೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಇಲ್ಲಿ ಆದಿ ಭಾಗ್ಯ ಬಗ್ಗೆ ಕನಸು ಕಾಣ್ತಿದ್ದಾರೆ. ಇಬ್ರು ಕೂಡ ಜೊತೆಯಾಗಿ ಹಿತವಾಗಿ ಸಾಂಗ್ಗೆ ಡ್ಯಾನ್ಸ್ ಆಡೋ ರೀತಿಯ ಕನಸು ನಿಜ ಆಗತ್ತೆ, ಬೆಳಗಿನ ಜಾವದ ಕನಸು, ಬೆಳಗಿನ ಕನಸು ಅನ್ಕೋತಾರೆ. ನಂತರ ಆದಿ ಭಾಗ್ಯನ ಜೊತೆಲಿ ಕೂರಿಸ್ಬೇಕು ಅಂತ ನನಗೆ ವಾಮಿಟ್ ಮಾಡ್ತದೆ ಅಂತ ಆದಿ ಜಾಗದಲ್ಲಿ ಕೂತ್ಕೋತಾರೆ. ಈ ಕಡೆ ಸೌಂದರ್ಯಗೆ ಕಸವಿಸಿ ಆದಿ ಪಕ್ಕದಲ್ಲಿ ಕೂತು ಈಗ ಕುಸುಮಾರ್ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆ, ಆದರೆ ಅಲ್ಲಿ ಆದಿ ಭಾಗ್ಯಗೆ ಕಸವಿಸಿ ಇಬ್ರು ಕೂಡ ಜೊತೆಯಾಗಿ ಕೂರೋದಕ್ಕೆ ಈಗ ತಾನೇ ಗಂಡ ಹೆಂಡತಿ ಅಂತ ಬೇರೆ ಹೇಳ್ಬಿಟ್ಟಿದ್ರು. ಕೊನೆಗೂ ಇಲ್ಲಿ ಕುಸುಮ ಅವರು ಅವರಿಬ್ಬರನ್ನ ಜೊತೆ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಿದ್ದಾರೆ. ಜೊತೆಗೆ ಇಲ್ಲಿ ಆದಿಗೆ ತಾಂಡವ್ ಭಾಗ್ಯ ಗಂಡ ಅನ್ನೋ ಸತ್ಯ ಗೊತ್ತಾಗೋ ಸಮಯ. ಹಾಗಿದ್ರೆ ಹೇಗೆ ಗೊತ್ತಾಗುತ್ತೆ? ಕುಸುಮ ಅವರೇ ಸತ್ಯವನ್ನ ರಿವೀಲ್ ಮಾಡ್ತಿದ್ದಾರೆ, ತಾಂಡವ್ ನನ್ನ ಮಗ, ಭಾಗ್ಯ ಗಂಡ ಅನ್ನೋದನ್ನ. ಹಾಗಿದ್ರೆ ಹೇಗಾಗತ್ತೆ ಮುಂದಿನ ವಿಡಿಯೋದಲ್ಲಿ.